ಮಹಿಳಾ ಪ್ರೀಮಿಯರ್ ಲೀಗ್ನ ಮೊದಲ ಪಂದ್ಯದಲ್ಲಿ ನಮ್ಮ RCB ಹುಡುಗಿಯರು ಗೆದ್ದು ಬೀಗಿದ್ದಾರೆ. ಕಳೆದ ಬಾರಿ ಚಾಂಪಿಯನ್ ಆಗಿದ್ದ RCB ಈ ಬಾರಿ ಹೊಸ ದಾಖಲೆಯೊಂದಿಗೆ ಹೊಸ ಸೀಸನ್ ನಲ್ಲಿ ಶುಭಾರಂಭ ಮಾಡಿದೆ. ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡ RCB ಆರಂಭದಲ್ಲಿ ಉತ್ತಮ ಬೌಲಿಂಗ್ ನಡೆಸಿದ್ರು. ಗುಜರಾತ್ ತಂಡದ ನಾಯಕಿ ಗಾರ್ಡ್ನರ್ ಹೊಡೆತಕ್ಕೆ RCB ಬೌಲರ್ಗಳು ತತ್ತರಿಸಿದ್ರು. 37 ಬಾಲ್ಗಳಲ್ಲಿ 79 ರನ್ ಸಿಡಿಸಿದ ಗಾರ್ಡ್ನರ್ ಗುಜರಾತ್ ತಂಡದ ಮೊತ್ತವನ್ನು 201 ರನ್ಗಳಿಗೆ ತಂದು ನಿಲ್ಲಿಸಿದ್ರು. 201 ರನ್ಗಳ ಬಿಗ್ ಟಾರ್ಗೆಟ್ ಬೆನ್ನು ಹತ್ತಿದ ನಮ್ಮ RCB ಹುಡುಗಿಯರಿಗೆ ಕಿಕ್ ಸ್ಟಾರ್ಟ್ ಕೊಟ್ಟಿದ್ದು ನಾಯಕಿ Smrithi Mandana. Back to back boundary ಸಿಡಿಸಿದ ಮಂದನ ದೊಡ್ಡ ಮೊತ್ತ ಕಲೆ ಹಾಕುತ್ತಾರೆ ಅಂತಾನೆ ಅಂದುಕೊಂಡಿದ್ರು. ಹಾಗಿರುವಾಗಲೇ ವಿಕೆಟ್ ಒಪ್ಸಿದ್ರು. ಕೇವಲ 9 ರನ್ಗೆ ಮಂದನ ಔಟ್ ಆದ್ರೆ, ಇತ್ತ ವ್ಯಾಟ್ ಕೂಡ ಕೇವಲ 4 ರನ್ಗಳಿಗೆ ವಿಕೆಟ್ ಒಪ್ಪಿಸಿದ್ರು. ಆರಂಭಿಕವಾಗಿಯೇ ಆಘಾತ ಅನುಭವಿಸಿದ RCB ತಂಡಕ್ಕೆ ಆಧಾರವಾಗಿದ್ದು Ellyes Perry ಮತ್ತು ರಾಘವಿ. ಹೌದು, Ellyes Perry ಮತ್ತು ರಾಘವಿ ತಂಡಕ್ಕೆ ಉತ್ತಮ ಜೊತೆಯಾಟ ತಂದುಕೊಟ್ರು. ಇವರಿಬ್ಬರ ಜೊತೆಯಾಟದಲ್ಲಿ RCB 86 ರನ್ಗಳನ್ನು ಕಲೆ ಹಾಕುವ ಮೂಲಕ RCB ಸುಧಾರಿಸಿಕೊಳ್ಳುವ ಹಾಗೆ ಮಾಡಿದ್ರು. ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡುತ್ತಿದ್ದ ಪೆರ್ರಿ 57 ರನ್ ಸಿಡಿಸಿ ಔಟ್ ಆಗುತ್ತಿದ್ದಂತೆ ಮ್ಯಾಚ್ ಕೈತಪ್ಪಿ ಹೋಯ್ತು ಅಂತ ಫ್ಯಾನ್ಸ್ಗಳು ಅಂದುಕೊಂಡಿದ್ರು. ಆದ್ರೆ ಕೊನೆಯಲ್ಲಿ ಜೊತೆಯಾದ Richa Gosh ಮತ್ತು ಕನಿಕಾ ಅಹುಜಾ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಮೂಲಕ 93 ರನ್ಗಳ ಜೊತೆಯಾಟ ಆಡುವ ಮೂಲಕ RCB ಗೆಲುವಿನ ನಗೆ ಬೀರುವ ಹಾಗೆ ಮಾಡಿದ್ರು. ಇನ್ನು Richa Gosh ಆರಂಭದಲ್ಲಿಯೇ ಜೀವದಾನ ಪಡೆದ್ರು. ನಂತರ ಸಿಕ್ಸರ್, ಬೌಂಡರಿ ಬಾರಿಸಿದ ರಿಚಾರ ಕೇವಲ 27 ಬಾಲ್ಗಳಲ್ಲಿ 64 ರನ್ ಸಿಡಿಸಿದ್ರು. ಇದರಲ್ಲಿ 7 ಬೌಂಡರಿ ಮತ್ತು 4 ಸಿಕ್ಸರ್ಗಳು ಸೇರಿವೆ. ಇನ್ನು ರಿಚಾಗೆ ಕನಿಕಾ ಅಹುಜಾ ಕೂಡ ಸಾಥ್ ನೀಡಿದ್ರು. 13 ಬಾಲ್ಗಳಲ್ಲಿ 4 ಬೌಂಡರಿಗಳ ನೆರವಿನಿಂದ 30 ರನ್ ಸಿಡಿಸುವ ಮೂಲಕ RCB ದೊಡ್ಡ ಮೊತ್ತದ ಗುರಿಯನ್ನು ಕೇವಲ 18.3 ಓವರ್ಗಳಲ್ಲಿ ಮುಟ್ಟಲು ಸಹಕಾರಿಯಾದ್ರು. ಇನ್ನು WPL ನಲ್ಲಿ RCB season 3ರ ಮೊದಲ ಪಂದ್ಯದಲ್ಲಿ ಭರ್ಜರಿ ಗೆಲುವನ್ನು ದಾಖಲಿಸಿದ್ದು, ಮೊದಲ ಪಂದ್ಯದಲ್ಲಿಯೇ ಹೊಸ ದಾಖಲೆಯನ್ನು ಬರೆದಿದ್ದಾರೆ. ದೊಡ್ಡ ಟಾರ್ಗೆಟ್ ಅನ್ನು ಚೇಸ್ ಮಾಡಿದ ಮೊದಲ ಟೀಮ್ ಅನ್ನೋ ದಾಖಲೆಯನ್ನ ಇದೀಗ RCB ಬರೆದಿದೆ. ಈ ಮೊದಲು 191 ರನ್ಗಳನ್ನು ಚೇಸ್ ಮಾಡಿ ಮುಂಬೈ ತಂಡ ಈ ದಾಖಲೆಯನ್ನು ಬರೆದಿತ್ತು. ಆದ್ರೆ ಇದೀಗ RCB 202 ರನ್ಗಳ ಟಾರ್ಗೆಟ್ ಅನ್ನು ಬೆನ್ನು ಹತ್ತಿ ಗೆಲುವನ್ನು ದಾಖಲಿಸುವ ಮೂಲಕ ಮೊದಲ ಪಂದ್ಯದಲ್ಲಿಯೇ ದಾಖಲೆ ಬರೆಯುವ ಮೂಲಕ ಗೆಲುವಿನ ಜೊತೆಯಲ್ಲಿ ರೆಕಾರ್ಡ್ ಮಾಡುವುದರಲ್ಲೂ ಹೊಸ ಸೀಸನ್ ಅಲ್ಲಿ ಶುಭಾರಂಭ ಮಾಡಿದೆ. ಹಾಗಾದ್ರೆ ನಿಮ್ಮ ಪ್ರಕಾರ ನಿನ್ನೆಯ ಮೊದಲ ಪಂದ್ಯದಲ್ಲಿ ನಮ್ಮ RCB ಹುಡುಗಿಯರ ಅಬ್ಬರದ ಆಟದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.